ಎಲ್ಲರಿಗೂ ನಮಸ್ಕಾರ. ಮನೋಜ್ಞ ಪ್ರತಾಪ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಬಹಳ ರುಚಿಯಾದಂತಹ ಕಡಲೆಕಾಳು ಪಲ್ಯ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ನೆನೆ ಹಾಕಿ 8 ಅವರ್ ನೆನೆ ಹಾಕಿರುವಂಥ ಕಡಲೆಕಾಳು. ಇದನ್ನು ನಾವು ಇದಕ್ಕೆ ಕುಕ್ಕರ್ಗೆ ನೀರು ಉಪ್ಪು ಹಾಕಿ ಬೇಯಿಸಿದ್ದೀನಿ. ನೋಡಿ, ಈ ರೀತಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಈ ರೀತಿ ಬೆಂದಿದ್ರೆ ಸಾಕು. ನಂತರ ನಾನು ಅದೇ ಕುಕ್ಕರ್ಗೆ ಒಂದೆರಡು ಮೂರು ಸ್ಪೂನ್ ಆಯಿಲ್ನ ಹಾಕ್ಕೊತೀನಿ. ಆಯಿಲ್ ಹಾಕಬೇಕು. ಆಮೇಲೆ ಈರುಳ್ಳಿ, ನಾನಿಲ್ಲಿ 1.5 ಗೆಡ್ಡೆ ಈರುಳ್ಳಿನ ತೊಗೊಂಡಿದ್ದೀನಿ. ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕಿ ಫ್ರೈ ಮಾಡಬೇಕು. ಸ್ವಲ್ಪ ಬ್ರೌನಿಷ್ ಆಗಿ ಫ್ರೈ ಮಾಡಿ ನಂತರ 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ನಿಮಗೆ ರುಚಿ ಎಷ್ಟು ಬೇಕಷ್ಟು ಹಾಕಬೇಕು, ಬಟ್ ಸ್ವಲ್ಪ ಹೆಚ್ಚಾಗಿ ಹಾಕಿ, ಇದಕ್ಕೆ ಏನಾಗಲ್ಲ. 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಆ ಫ್ಲೇವರ್ ಹೆಚ್ಚು ಬರಬೇಕು ಅಲ್ಲಿವರೆಗೂ ಫ್ರೈ ಮಾಡಿ. ಅದಾದಮೇಲೆ ನಾನು ಏನು ಬೇಯಿಸಿಟ್ಕೊಂಡಿದ್ದೆ ಆ ಕಡಲೆಕಾಳನ್ನ ತೆಗೆದು ಹಾಕ್ತಾಯಿದ್ದೀನಿ. ಅದನ್ನು ಸಹ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆರೋಗ್ಯಕರವಾದ ಆಹಾರ ಸೇವನೆನ ಮಾಡಬೇಕು ಅಂತ ಅಂದ್ಕೊಂಡ್ರೆ ಇದು ಒಂದು ಅದಕ್ಕೆ ಉತ್ತಮವಾಗಿರುತ್ತೆ. ಏಕೆಂದರೆ ಕಡಲೆಕಾಳಲ್ಲಿ ಅತಿ ಹೆಚ್ಚು ಆರೋಗ್ಯವಾಗಿ ಸಿಗುವಂಥ ಅಂಶ ನಮ್ಮಲ್ಲಿರುತ್ತೆ. ನಮ್ಮ ದೇಹಕ್ಕೆ ಇದು ಅತಿ ಮುಖ್ಯವಾದಂಥದ್ದು. ಸೊ ಅದಕ್ಕೋಸ್ಕರ ಕಡಲೆಕಾಳಲ್ಲೇ ಮಾಡ್ತಾ ಇರೋದು. ನೋಡಿ, ಈ ರೀತಿ ಬೆಂದಿದೆ. ನೀಟಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿದ್ದೀನಿ ಇಲ್ಲಿ. ನಂತರ ಅದಕ್ಕೆ 1 ಸ್ಪೂನ್ ಧನಿಯಾದ ಪುಡಿ ಹಾಕಬೇಕು. ನೆಕ್ಸ್ಟು 1 ಸ್ಪೂನು ಇದು ಖಾರದ ಪುಡಿ ಹಾಕ್ತೀನಿ. ಇದು ಮನೆಯಲ್ಲೇ ಮಾಡೋಂಥದ್ದು. ನೀವು ಮಾಂಸ ಸಾರು ಪುಡಿ ಅಂತ ಹೇಳ್ಬೋದು ಅದಕ್ಕೆ, ಮಟನ್ ಸಾಂಬಾರಿಗೆ ಯೂಸ್ ಮಾಡೋಂಥದ್ದು ಅದು ಖಾರದ ಪುಡಿನ ಹಾಕ್ಬೋದು. ಇದರಲ್ಲಿ 1 ಸ್ಪೂನ್ ಮೇಲೆ ಸ್ವಲ್ಪ ನಿಮಗೂ ಎಷ್ಟು ರುಚಿಗೆ ಬೇಕು ಅಂದರೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೇಕು. ಅದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾಡಿ ಸ್ವಲ್ಪ ಬೇಯಕ್ಕೆ ಬಿಡಿ. ನಂತರ ಟೊಮೊಟೊ ಹಾಕಬೇಕು. ಇಲ್ಲಿ ನಾನು ಒಂದು 2 ಟೊಮೊಟೊ, ದಪ್ಪ ಸೈಜು 2 ಟೊಮೊಟೊನ ತೊಗೊಂಡಿದ್ದೀನಿ. ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಆ ಟೊಮೊಟೊ ರಸ ಎಲ್ಲ ಬಿಡಬೇಕು. ಸ್ವಲ್ಪ ಫ್ರೈ ಮಾಡಾದಮೇಲೆ ನೋಡಿ ಈ ರೀತಿ ಇದಕ್ಕೆ ನೀವು ಯಾವುದಾದ್ರೂ ತರಕಾರಿ ಹಾಕ್ಬೋದು. ನಾನಿಲ್ಲಿ ಇದಕ್ಕೆ ಮೇನಾಗಿ ಹಾಕಿರೋ ತರಕಾರಿ ಅಂತ ಹೇಳಿದ್ರೆ ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಹಾಕಿದ್ದೀನಿ ಇದಕ್ಕೆ. ಇಲ್ಲಿ ನೋಡಿ, ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಹಾಕುವಾಗ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಹಾಗಾಗಿ ಫ್ರೈ ಮಾಡೋಕ್ಕೆ ತೆಗ್ದಿದ್ದೀನಿ. ಆಲೂಗೆಡ್ಡೆ ಬದನೆಕಾಯಿನ ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಹಾಕಿ ಫ್ರೈ ಮಾಡಿ ಲಾಸ್ಟಲ್ಲಿ ಕಾಯಿ ತುರಿ, ನಮಗೆ ಎಷ್ಟು ಬೇಕೋ ಅಷ್ಟು ಕಾಯಿ ತುರಿನ ಹಾಕಬೇಕು.
ಇದು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಚಪಾತಿ, ಪೂರಿ, ದೋಸೆಗೆ ಚೆನ್ನಾಗಿರುತ್ತೆ. ಸೊ ಮಾಡಿ, ಈಸಿಯಾಗಿರುತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಮಿಕ್ಸ್ ಮಾಡೋದ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಮೊದಲೇ ನಾನು ಒಂದು ವಿಷಲ್ ಕೂಗಿಸಿದ್ದೆ ಕಡಲೆಕಾಳನ್ನ ಮಾತ್ರ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು. ಈಗ ಸ್ವಲ್ಪ ನಮಗೆ ಟೇಸ್ಟ್ಗೆ ಎಷ್ಟು ಬೇಕು ಉಪ್ಪು ಹಾಕ್ಕೊಂಡು ನೆಕ್ಸ್ಟು ನಾವೇನು ಮಾಡ್ಬೇಕಂತೇಳಿದ್ರೆ, ಇಲ್ಲಿ ನೋಡಿ, ಒಂದು ವಿಷಲ್ ಕೂಗಿಸ್ಕೋಬೇಕು. ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಈ ರೀತಿ ಬೆಂದಿರುತ್ತೆ ನೀಟಾಗಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಬೇಯಿಸಿದ್ರೆ ಕಡಲೆಕಾಳು ಗೊಜ್ಜು ರೆಡಿ. ಇವಾಗ ನಿಮ್ಗೆ ಯಾವುದು ಇಷ್ಟವಾದಂಥ ಚಪಾತಿಲೋ ಪೂರಿಲೋ ನೀವು ಹಾಕ್ಕೊಂಡು ತಿನ್ಬೋದು. ದಯವಿಟ್ಟು ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನನ್ನ ಮಗಳು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿದ್ದಾಳೆ ನೋಡಿ.
ಚೆನ್ನಾಗೈತ ನೋಡು, ಹಚ್ಕ ತಿನ್ನು. ಹಾ, ಪೂರಿ ಚೆನ್ನಾಗೈತಾ? ಸೂಪರಾ? ತಿನ್ನು ಮತ್ತೆ. ಕಾಳು ತಗ ತಿನ್ನು, ಕಾಳು ತಗ ತಿನ್ನು, ಕಾಳು ಚೆನ್ನಾಗೈತೆ.
ಈ ಕಡಲೆಕಾಳು ಪಲ್ಯನ ಮಕ್ಕಳು ಸಹ ಇಷ್ಟಪಟ್ಟು ತಿನ್ನುವಂಥದ್ದಾಗಿರುತ್ತೆ. ಕಡಲೆಕಾಳು ತುಂಬಾ ಆರೋಗ್ಯ ದೃಷ್ಟಿಯಲ್ಲಿ ತುಂಬ ಒಳ್ಳೆಯದು.
ಕೈ ಮುಟ್ಕೋಬಾರ್ದು.
ಸೊ ಹಾಗಾಗಿ ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ನಿಮ್ಗೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ, ಅಯ್ಯೋ ತಿನ್ನಲ್ಲ ಮಕ್ಕಳು, ಊಟನೇ ಮಾಡಲ್ಲ ಅಂತ.
ಚೆನ್ನಾಗೈತಾ? ಸೂಪರ್ ಮಗಳೇ.
ಸೊ ಡೈಲಿ ಒಂದೊಂದು ಮಾಡಲೇಬೇಕು.
ವಾ, ಅವ್ವ ಬೇಕಾ ನಾ ಬೇಕಾ?
ಸೊ ಇದು ಒಂದಿನ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಹೇಳಿ.
ಅವ್ವ ಅಮ್ಮ ಇಬ್ರು ಬೇಕಾ?
Thank you.
ನೀನು ಅಪ್ಪ ಆಯ್ತು, ಅಕ್ಕ. ಹಾಂ.